ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ನಾಗರಾಜ್ ಚೇಳೂರು, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಹೊಸ ವರ್ಷದ ಕುಂಭರಾಶಿಯವರ ಫಲಾಫಲ ಮತ್ತು ಪರಿಹಾರಗಳ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೇನೆ. ವೀಕ್ಷಕರೇ, ವಿಶೇಷವಾಗಿ ಈ ಕುಂಭ ರಾಶಿಯವರಿಗೆ ತುಂಬ ಮಟ್ಟದ ಸಮಸ್ಯೆಗಳು ಜಾಸ್ತಿ ಆಗ್ತಾ ಇದೆ. ಇವರ ರಾಶಿಯಲ್ಲೇ ರಾಶ್ಯಾಧಿಪತಿಯಾದಂಥ ಶನಿ ಭಗವಾನರು ಸ್ಥಿತರಾಗಿ ಜನ್ಮ ರಾಶಿಯ ಶನಿ ದೋಷ ಅಂದರೆ ಏಳುವರೆಯ ಶನಿ ದೋಷ ನಡೀತಾ ಇದೆ. ಮೂರು ವರ್ಷ ಆದದ್ದಷ್ಟೇ ನಿಮಗೆ ಸಾಡೆ ಸಾತಿ ಪ್ರಾರಂಭವಾಗಿ. ಆದ್ದರಿಂದ ಈ ರಾಶಿಯವರು ಶನಿವಾರಗಳಂದು ಶನಿ ಭಗವಾನರಿಗೆ ಎಳುದೀಪ ಹಚ್ಚಿ ಎಂಟು ಸುತ್ತು ಪ್ರದಕ್ಷಿಣೆ ಹಾಕಿ ಬಂದು ಕೈ ಮುಗಿರಿ. ಹಾಗೆ ಎಳ್ಳೆಣ್ಣೆ ದಾನ ಕೊಡಿ. ಶನಿವಾರಗಳಂದು ಕಪ್ಪು ನೀಲಿ ಬಣ್ಣದ ವಸ್ತ್ರಗಳ ಧಾರಣೆ ಉತ್ತಮ ಅಲ್ಲ. ಕಟ್ಟಿಂಗ್ ಶೇವಿಂಗ್ ಎಲ್ಲ ಗಂಡು ಮಕ್ಕಳು ಮಾಡಿಸ್ಬಾರ್ದು. ನಾನ್ ವೆಜ್ಜು ಡ್ರಿಂಕಿಂಗು ಇದ್ಯಾವುದಕ್ಕೂ ಉತ್ತಮವಾದಂಥ ದಿನಗಳು ಅಲ್ಲ. ಶನಿವಾರಗಳಂದು ಇವ್ಯಾವುದೂ ಮಾಡಬಾರ್ದು. ವಿಶೇಷವಾಗಿ ಶನಿವಾರಗಳಂದು ಹೊಸ ವ್ಯಾಪಾರ ವ್ಯವಹಾರಗಳನ್ನು ಸಹ ಮಾಡೋದು ಶ್ರೇಯಸ್ಕರ ಅಲ್ಲ. ಈ ರಾಶಿಯವರಿಗೆ ಗುರುಬಲ ಸಹ ಇರೋದಿಲ್ಲ. ಆದ್ದರಿಂದ ವಿವಾಹ ಕಾರ್ಯಗಳಾಗಲಿ, ಹೊಸದಾಗೆ ಮನೆ ಕಟ್ಟೋದು, ಪಾಯ ತೆಗೆಯೋದು ಇತ್ಯಾದಿ ಹೊಸ ವ್ಯಾಪಾರ ವ್ಯವಹಾರಗಳಿಗಾಗಲಿ, ಅಥವಾ ಏನಾದರೂ ಪರ್ಚೇಸ್ ಮಾಡಬೇಕು ಅಂತ ಇದ್ದರೆ, ತೆಗೆದುಕೋಬೇಕು ಅಂತ ಇದ್ದರೆ ಅದಕ್ಕೂ ಸಹ ಉತ್ತಮವಾದಂಥ ಸಮಯ ಅಲ್ಲ. ಹಣಕಾಸಿನ ತೊಂದರೆ ಏರುಪೇರುಗಳಿಗೆ ಒಳಗಾಗುವ ಸಾಧ್ಯತೆ ಹೆಚ್ಚಾಗಿ ಇರುತ್ತೆ. ವಿದ್ಯಾರ್ಥಿಗಳಿಗಂತೂ ತುಂಬ ಟೆನ್ಷನ್ ಇರುತ್ತೆ, ಓದಿದ್ದು ನೆನಪಲ್ಲಿ ಉಳಿಯೋದಿಲ್ಲ, ಹಾಗೆ ಮರುವಾಗುತ್ತೆ, ಓದ್ಲಿಕ್ಕೆ ಕೂತ್ಕೊಂಡ್ರೆ ನಿದ್ದೆ ಬರುತ್ತೆ ಅಥವಾ ಮಂಪರು ಬರುತ್ತೆ, ಅಥವಾ ಓದಿದಂಥ ವಿಚಾರಗಳು ಮರುವಾಗೋ ಸಾಧ್ಯತೆ ಇರ್ತದೆ. ಇವರು ವಿಶೇಷವಾಗಿ ದಿನನಿತ್ಯ ಎಂಟು ಸಲ ಹನುಮಾನ್ ಚಾಲೀಸ್ ಪಾರಾಯಣ ಮಾಡಿ ಮಾರುತಿ ದೇವರನ್ನು ಧ್ಯಾನ ಮಾಡಿಕೊಂಡು ಓದ್ಲಿಕ್ಕೆ ಕೂತ್ಕೊಂಬೋದು ಬಹಳ ಉತ್ತಮ. ಸಾಧ್ಯ ಆದರೆ ವಿಘ್ನೇಶ್ವರನಿಗೆ ಅಥವಾ ಗಣಪತಿ ದೇವರಿಗೆ ಗರಿಕೆ ಪತ್ರೆಯ ಅರ್ಪಣೆ ಮಾಡಿ ಪೂಜೆಯನ್ನು ಕೊಡೋದು ಶ್ರೇಯಸ್ಕರ.
ಇನ್ನು ಈ ರಾಶಿಯವರಿಗೆ ಆರೋಗ್ಯದ ಕಡೆಯೂ ಸ್ವಲ್ಪ ಹೆಚ್ಚಿನ ಕಾಳಜಿ ಇರಬೇಕಾಗುತ್ತೆ. ನಾಗದೋಷದ ಪ್ರಭಾವ ಇರೋದ್ರಿಂದ ಮಂಗಳವಾರ ಅಥವಾ ಶನಿವಾರ ಅಥವಾ ರಾಹುಕಾಲಗಳಲ್ಲಿ, ಶುಕ್ರವಾರ ಆಗ್ಬೋದು, ಭಾನುವಾರ ಆಗ್ಬೋದು, ಚೌಡೇಶ್ವರಿ ದೇವಸ್ಥಾನ ಅಥವಾ ದುರ್ಗಾ ಪರಮೇಶ್ವರಿ ದೇವಸ್ಥಾನಗಳಲ್ಲಿ ಅಥವಾ ಉಗ್ರ ದೇವತೆಯ ಸಾನ್ನಿಧ್ಯಗಳಲ್ಲಿ ಪೂಜೆ ಕೊಡ್ಬೋದು. ಕೆಂಪು ಹೂಗಳನ್ನು ಅರ್ಪಣೆ ಮಾಡಿ ನಿಮ್ಮ ದೋಷದ ನಿವಾರಣೆಗೆ ಪ್ರಾರ್ಥನೆ ಮಾಡಿಕೊಂಡು ಪೂಜೆ ಕೊಡೋದು ಶ್ರೇಯಸ್ಕರ. ಹೊರಗಡೆ ಆಹಾರ ತಿಂಡಿ ಪದಾರ್ಥಗಳನ್ನು ತೆಗೆದುಕೊಳ್ಳುವಾಗ ಸ್ವಲ್ಪ ಮಟ್ಟಿಗೆ ಎಚ್ಚರಿಕೆಯನ್ನು ವಹಿಸಿ. ಹಾಗೆ ಈ ರಾಶಿಯವರಿಗೆ ಗುರುಬಲ ಇಲ್ಲದಲೇ ಇರೋದ್ರಿಂದ ಗುರುವಾರಗಳಂದು ಈಶ್ವರನ ದೇವಸ್ಥಾನ ಅಥವಾ ವಿಷ್ಣುವಿನ ದೇವಸ್ಥಾನ ಅಥವಾ ಸಾಯಿಬಾಬಾ ಮಂದಿರ ಅಥವಾ ರಾಘವೇಂದ್ರ ದೇವಸ್ಥಾನಗಳಲ್ಲಿ ಪೂಜೆಯನ್ನು ಕೊಡಿ. ಸಾಧ್ಯ ಆದರೆ ಹನ್ನೆರಡು ಸುತ್ತು ಪ್ರದಕ್ಷಿಣೆ ಹಾಕಿ ನಮಸ್ಕರಿಸಿ ರಾಯರ ಸಾನ್ನಿಧ್ಯದಲ್ಲಿ ಪ್ರಾರ್ಥನೆ ಮಾಡಿಕೊಳ್ಳಿ. ಗುರುವಾರಗಳಂದು ಹಳದಿ ಹೂವನ್ನು ದೇವರುಗಳಿಗೆ ಅರ್ಪಣೆ ಮಾಡಿಕೊಂಡು ನಿಮ್ಮ ಕಷ್ಟ ನೋವು ನಿವಾರಣೆಗೆ ಪ್ರಾರ್ಥನೆ ಮಾಡಿಕೊಳ್ಳಿ. ವಿಶೇಷವಾಗಿ ಈ ರಾಶಿಯವರಿಗೆ ಹಣಕಾಸಿನ ಮುಗ್ಗಟ್ಟು, ಸಾಲದ ತೊಂದರೆ, ಹೊಸ ವ್ಯಾಪಾರ ವ್ಯವಹಾರಗಳಲ್ಲಿ ನಷ್ಟ ಆಗುವ ಸಾಧ್ಯತೆಗಳು ಹೆಚ್ಚಾಗಿ ಇರ್ತದೆ. ಗಡಿಬಿಡಿಯ ನಿರ್ಧಾರ, ಅವಸರದ ನಿರ್ಧಾರ ಉತ್ತಮವಲ್ಲ. ನಿಮ್ಮ ವ್ಯವಹಾರ ಮಾಡುವ ಸಂದರ್ಭದಲ್ಲಿ ನಿಮ್ಮಲ್ಲಿ ಪೂರ್ಣ ಪ್ರಮಾಣವಾದಂಥ ಹಣ ಇದ್ದರೆ ಹೊಸ ವ್ಯಾಪಾರ ವ್ಯವಹಾರ ಮಾಡೋದು ಉತ್ತಮ. ವಿಶೇಷವಾಗಿ ಶನಿವಾರ ಸಾಯಂಕಾಲ ಪ್ರಯಾಣ ಮಾಡೋ ಸಂದರ್ಭ ಬಂದಂಥ ಒಂದು ಸಂದರ್ಭಗಳಲ್ಲಿ ವಾಹನದಲ್ಲಿ ಪ್ರಯಾಣ ಮಾಡಬೇಕಾದಂಥ ಒಂದು ಸಂದರ್ಭದಲ್ಲಿ ಎಚ್ಚರಿಕೆ ವಹಿಸಿ. ವೀಕ್ಷಕರೇ, ಈ ಕುಂಭರಾಶಿಯವರಿಗೆ ಯಾವುದೇ ಶುಭ ಕಾರ್ಯಗಳನ್ನು ಮಾಡುವ ಸಮಯ ಅಲ್ಲ. ವಿವಾಹಾದಿ ಕಾರ್ಯಗಳಾಗಲಿ, ಮನೆ ಕಟ್ತಕ್ಕಂಥ ವಿಚಾರಗಳಾಗಲಿ, ಹೊಸ ವ್ಯಾಪಾರ ವ್ಯವಹಾರಗಳಾಗಲಿ ಅಷ್ಟೊಂದು ಸಮಯ ಶುಭಪ್ರದವಾಗಿ ಇಲ್ಲ. ಸ್ವಲ್ಪ ಕಠಿಣವಾದ ಸಮಯ ಅಂತ ಹೇಳಿದರೂ ತಪ್ಪೇನಿಲ್ಲ. ಯಾವುದೇ ಗ್ರಹಗಳ ಬಲಾಬಲ ನಿಮಗಿಲ್ದಲೇ ಇರೋದ್ರಿಂದ ಸಾಧ್ಯ ಆದರೆ ನವಗ್ರಹ ಶಾಂತಿ ಹೋಮ ಮಾಡಿಸಿ. ಶುಕ್ರವಾರ ಅಥವಾ ಮಂಗಳವಾರಗಳಂದು ದೇವಿ ದೇವಾಲಯಗಳಲ್ಲಿ ಪೂಜೆಯನ್ನು ಕೊಟ್ಟು ನಿಮ್ಮ ಕಷ್ಟಗಳ ನಿವಾರಣೆಗೆ ಪ್ರಾರ್ಥನೆ ಮಾಡಿಕೊಳ್ಳಿ. ಯಾರನ್ನೋ ನಂಬಿ ಏನೋ ವ್ಯವಹಾರಕ್ಕೆ ಕೈ ಹಾಕಿ ಸಮಸ್ಯೆಗಳನ್ನು ತಂದುಕೋಬೇಡಿ. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ನಮಸ್ಕಾರ.